ನಾವು ಅವ್ರ ಜೊತೆ ಕೈ ಜೋಡಿಸ್ಕೊಂಡು ಬಿಸ್ನೆಸ್ ಸಮಿಟ್ ಮಾಡಿ, ಅದರಲ್ಲೂ ಡಿಫೆನ್ಸ್, ಸೈಬರ್ ಸೆಕ್ಯೂರಿಟಿ ಎಲ್ಲ ಮಾಡ್ತಿದ್ರೆ ನಿಜವಾಗ್ಲೂ ಖಂಡನೀಯ. ಮತ್ತೆ ನಾವು ಅವ್ರ ಜೊತೆ ಡಿಫೆನ್ಸ್, ಸೈಬರ್ ಸೆಕ್ಯೂರಿಟಿ ಕೊಲಾಬ್ರೇಟ್ ಮಾಡಿದ್ರೆ ನಾವು ಪ್ಯಾಲೆಸ್ಟೀನಿಯನ್ ಮೇಲೆ ಅಕ್ರಮವಾಗಿ ನಡೀತಿರೋ ಈ ಜನಸೈಡಲ್ಲಿ ನಾವು ಪಾಲ್ಗೊಂಡಂಗೆ ಆಗುತ್ತೆ.
ದಾಳಿಗೆ ಒಳಗಾದಂಥ, ನರಮೇಧಕ್ಕೆ ಒಳಗಾದಂಥ, ಶೋಷಣೆಗೆ ಒಳಗಾದಂಥ ಒಂದು ದೇಶದ ಪರವಾಗಿ ನಾವು ಶಾಂತಿಯುತವಾಗಿ ಸಮರ್ಥನೆ ಮಾಡ್ಕೊಂಡು ಪ್ರತಿಭಟನೆ ಮಾಡಿದ್ರೆ ನೀವು ಬಂಧಿಸ್ತಾ ಇದ್ದೀರಾ, ಅವಕಾಶ ಕೊಡ್ತೀರಾ ಅಂತಂದಾಗ ನಿಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯ ಕೊಡ್ತೀವಿ ಎನ್ನುವ ಮಾತಿಗೆ ಯಾವ ಬೆಲೆ ಉಳಿದಿಲ್ಲ ಅಂತ ಆಗಲೇ ಗೊತ್ತಾಗಿ ಹೋಗಿದೆ.
ವರ್ಲ್ಡ್ ಅಲ್ಲಿರೋ ಅಕಾಡೆಮಿಕ್ ಇನ್ಸ್ಟಿಟ್ಯೂಷನ್ಸ್ ಜೊತೆ ಟೈ ಅಪ್ ಮಾಡಿಬಿಟ್ಟು, ಆರ್ಮ್ಸ್ ಟೆಕ್ನಾಲಜಿ ಮೇಲೆ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಮಾಡಿಬಿಟ್ಟು, ಈ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಇಂದ weapons that arms that are used against Palestinians.
ಯುದ್ಧ ಹತ್ಯಾಕಾಂಡ ನಡೆಸ್ತಿರುವಂಥ ಒಂದು ದೇಶ ಕರಿತಾ ಇದೀವಿ, ಆ ದೇಶಕ್ಕೆ ನಾವು ಶಸ್ತ್ರಾಸ್ತ್ರ ಪೂರೈಸ್ತಿದೀವಿ ಅನ್ನೋದು ನಿಜವಾದ್ರೆ ನಾವು ಸಹ ನೇರವಾಗಿ ಪ್ಯಾಲೆಸ್ತೀನರ ಕೊಲೆಯಲ್ಲಿ ಭಾಗಿದಾರರು ಅಂತ ಹೇಳ್ಬೇಕಾಗುತ್ತೆ. ಇದು
ಇಸ್ರೇಲಿ ಕಾನ್ಸುಲೇಟ್ ಜನರಲ್ ಇಂದ ಇಬ್ರು ಅಫಿಷಿಯಲ್ಸ್ ಬರ್ತಾ ಇದ್ದಾರೆ. ಒಬ್ರು ಟ್ರೇಡ್ ಆಫೀಸರು ಮತ್ತೆ ಇನ್ನೊಬ್ರು ಕಾನ್ಸುಲ್ ಫಾರ್ ಎಕನಾಮಿಕ್ ಅಫೇರ್ಸ್. ಕೇಳಬೇಕು ಕಾಂಗ್ರೆಸ್ ಕರ್ನಾಟಕ ಸರ್ಕಾರದಲ್ಲಿ ಈ ತರ India Israel Business Summit ಅವ್ರಿಗೆ ಗೊತ್ತಿಲ್ಲದೆ ಹೇಗಾಗ್ತಾ ಇದೆ ಅಥವಾ ಗೊತ್ತಿದ್ರೆ ಏನ್ ಮಾಡ್ತಾ ಇದ್ದಾರೆ?
ಒಬ್ಬ ವಾರ್ ಕ್ರಿಮಿನಲ್ ಜೊತೆಗೆ, ಒಬ್ಬ ಸರ್ವಾಧಿಕಾರಿ ದೇಶದ ಜೊತೆಗೆ, ಅಪರಾಧೀಕರಣಗೊಂಡಂಥ ದೇಶದ ಜೊತೆಗೆ ನೀವು ಬಿಸಿನೆಸ್ ಸಮಿಟ್ ಮಾಡ್ತಾ ಇದ್ದೀರಾ, ಅದು ನಮ್ಮ ನೆಲದಲ್ಲಿ, ಅದು ವಿಜ್ಞಾನ ಕೇಂದ್ರದಲ್ಲಿ ನೀವು ಮಾಡ್ತಾ ಇದ್ದೀರಾ ಅಂತಂದ್ರೆ ಅದನ್ನ ವಿರೋಧಿಸ್ತೇವೆ.
ನಾಳೆ IISc ಅಂತ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಬೆಂಗಳೂರಿನಲ್ಲಿ 10 ಗಂಟೆಯಿಂದ 4:30ವರೆಗೂ India Israel summit ಅಂತ ಆರ್ಗನೈಸ್ ಮಾಡ್ತಾ ಇದ್ದಾರೆ. ಈ ಸಮ್ಮಿಟ್ ಅಲ್ಲಿ Indian Institute of Management IIM, International Institute for Information and Technology Bangalore IIIT ಮತ್ತೆ National Institute of Advance Studies NIAS ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. IISc ಇದನ್ನ ಆರ್ಗನೈಸ್ ಮಾಡ್ತಾ ಇದೆ. ಇದು ಮಾತ್ರ ಅಲ್ಲ, ಪ್ರೈವೇಟ್ ಕಂಪನೀಸು ರೆಪ್ರೆಸೆಂಟ್ ಆಗಿದ್ದಾರೆ. ಇದು ಬರೀ ಅಕಾಡೆಮಿಕ್ ಇನ್ಸ್ಟಿಟ್ಯೂಷನ್ಸ್ ಅಂತ ಮಾತ್ರ ಅಲ್ಲ, ಇಸ್ರೇಲಿ ಕಾನ್ಸುಲೇಟ್ ಜನರಲ್ ಇಂದ ಇಬ್ರು ಅಫಿಷಿಯಲ್ಸ್ ಬರ್ತಾ ಇದ್ದಾರೆ. ಒಬ್ರು ಟ್ರೇಡ್ ಆಫೀಸರು ಮತ್ತೆ ಇನ್ನೊಬ್ರು consul for economic affairs. Karnataka government ಇಂದ ಒಬ್ರು managing director of Department of Information Technology and Biotechnology ಅವರು ದರ್ಶನ್ HV ಅಂತ ಅವರು ಅಟೆಂಡ್ ಮಾಡ್ತಾ ಇದ್ದಾರೆ. ಸೊ ನಾವ್ ಕೇಳ್ತಾ ಇರೋ ಸವಾಲು, ಪ್ಯಾಲೆಸ್ಟೈನ್ ನಲ್ಲಿ ಆಗ್ತಾ ಇರೋ ಜೆನೋಸೈಡು ಒಂದು ವರ್ಷ ಆಗ್ತಾ ಬರ್ತಾ ಇದೆ. 41,000 ಜನ ಸತ್ತಿದ್ದಾರೆ. ಅದ್ ಮಾತ್ರ ಅಲ್ಲ, 10,000 ಜನ ಮಿಸ್ಸಿಂಗ್ ಅಂದಿದ್ದಾರೆ. ಮಿಸ್ಸಿಂಗ್ ಅಂದ್ರೆ ತುಂಬಾ ಜನ ಹೇಳ್ತಾರೆ ಬಾಂಬಿಂಗ್ಸ್ ಇಂದ ಆಗ್ತಾ ಇರೋ ಡೆಮೊಲಿಷನ್ಸ್, ಆ ರಬಲ್ ಕೆಳಗಡೆ ಆ ಬಾಡಿ ಸಿಗ್ಬಹುದು ಅಂತ. ಎಲ್ಲಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಹಿಸ್ಟಾರಿಕಲಿ ನಾವು ಪ್ಯಾಲೆಸ್ಟೈನ್ ಜೊತೆಗೆ ನಿಂತಿದೀವಿ. ನಾವು ನಮ್ಮ ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ ಇವಾಗ ಲೋಕಸಭಾನಲ್ಲೂ ಹೇಳಿದ್ರು ಫೆಬ್ರವರಿನಲ್ಲಿ that we are in solidarity with the Palestinians and we are in support of a two state solution and <clears throat> the rights of Palestinians to live with equality and dignity and freedom. ನಾವು ಈ ತರ ಪೊಸಿಷನ್ ಅವರು ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ ಅಲ್ಲಿ ಹೇಳ್ಬಿಟ್ಟು, ಇಲ್ಲಿ ಕರ್ನಾಟಕ ಸರ್ಕಾರ ಏನ್ ಮಾಡ್ತಾ ಇದೆ? ಇಲ್ಲಿ ಕಾಂಗ್ರೆಸ್ ಸರ್ಕಾರ, the Congress party has a history of extending solidarities with Palestine. Indira Gandhi ಮಾತ್ರ ಅಲ್ಲ, ಬೇರೆ ಬೇರೆ ಕಾಂಗ್ರೆಸ್ ಲೀಡರ್ಸ್ ತುಂಬಾ ವರ್ಷದಿಂದ ಪ್ಯಾಲೆಸ್ಟೈನ್ ಜೊತೆ ಸಾಲಿಡಾರಿಟಿ ತೋರಿಸಿದ್ದಾರೆ. ಡೆಲ್ಲಿನಲ್ಲಿ ಪ್ಯಾಲೆಸ್ಟೈನ್ಗೆ ಆಫೀಸು ಕೊಟ್ಟಿದ್ದಾರೆ, ಪ್ಯಾಲೆಸ್ಟೈನ್ ಎಂಬಸಿಗೆ ಆಫೀಸು ಕೊಟ್ಟಿದ್ದಾರೆ, ಮತ್ತೆ ವಿಸಿಟ್ಸು ಆಗಿದೆ. ಇವಾಗ ನಾವು ಕೇಳಬೇಕು ಕಾಂಗ್ರೆಸ್ ಕರ್ನಾಟಕ ಸರ್ಕಾರದಲ್ಲಿ, ಈ ತರ India Israel business summit ಅವ್ರಿಗೆ ಗೊತ್ತಿಲ್ಲದೆ ಹೇಗಾಗ್ತಾ ಇದೆ ಅಥವಾ ಗೊತ್ತಿದ್ರೆ ಏನ್ ಮಾಡ್ತಾ ಇದ್ದಾರೆ? ಸರ್ಕಾರದಿಂದ ಒಬ್ರು ಅಫಿಷಿಯಲ್ಲು ಇದ್ದಾರೆ ಅಂದ್ರೆ ಅವ್ರಿಗೆಲ್ಲ ಗೊತ್ತು, ತಿಳಿದಿದೆ. ನಮ್ದು ಅದು ಒಂದು ಪ್ರಶ್ನೆ. ಇನ್ನೊಂದು ಪ್ರಶ್ನೆ, ಇಸ್ರೇಲಿ ಗವರ್ಮೆಂಟ್ ಅವರು ಸ್ಟ್ರಾಟಜಿ 50-60 ವರ್ಷದಿಂದ ತುಂಬಾ ಈ ತರ ಎಲ್ಲಾರ್ಗು ಗೊತ್ತಿರೋ ಸ್ಟ್ರಾಟಜಿ ಏನಂದ್ರೆ, ವರ್ಲ್ಡ್ ಅಲ್ಲಿರೋ ಅಕಾಡೆಮಿಕ್ ಇನ್ಸ್ಟಿಟ್ಯೂಷನ್ಸ್ ಜೊತೆ ಟೈ ಅಪ್ ಮಾಡಿಬಿಟ್ಟು, ಆರ್ಮ್ಸ್ ಟೆಕ್ನಾಲಜಿ ಮೇಲೆ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಮಾಡಿಬಿಟ್ಟು, ಈ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಇಂದ weapons that arms that are used against Palestinians. ಈ ಪಾರ್ಟ್ನರ್ಶಿಪ್ಸು ವಿತ್ ಅಕಾಡೆಮಿಕ್ ಇನ್ಸ್ಟಿಟ್ಯೂಷನ್ಸ್ ಎಲ್ಲ ಕಡೆ ಆಗ್ತಾ ಇರೋದು ಡೈರೆಕ್ಟ್ ಆಗಿ ಪ್ಯಾಲೆಸ್ಟೈನ್ ಮೇಲೆ ಎಫೆಕ್ಟ್ ಆಗ್ತಾ ಇದೆ. ಈ ತರ ಇವಾಗ ನಾವು ಕೇಳಿರ್ಬೋದು, ರೀಸೆಂಟ್ ಆಗಿ ಲಾಸ್ಟ್ ವೀಕು ಯೂಸ್ ಮಾಡ್ತಾ ಇರೋ ಪೇಜರ್ಸ್ ಬ್ಲಾಸ್ಟ್ ಆಗಿದೆ. One coordinated blast of all pagers in a particular area, including Lebanon. ಅದಾದ್ಮೇಲೆ ಇವಾಗ Israeli Minister of Education live television ಮೇಲೆ ಹೇಳಿದ್ದಾರೆ, "We will annihilate all of Lebanon." So Israeli ಸರ್ಕಾರ ಬರೀ ಬ್ಲಡ್ ಥರ್ಸ್ಟಿ ಅಂಡ್ ಮತ್ತೆ ಸಾಯಿಸೋದ್ರಲ್ಲಿ ಫುಲ್ ಇಂಪ್ಯೂನಿಟಿಯಿಂದ ಸಾಯಿಸ್ತಾ ಇದ್ದಾರೆ ಜನನ್ನ, ಪ್ಯಾಲೆಸ್ಟೀನಿಯನ್ಸ್ ಅಂಡ್ ನಾವು ಲೆಬನೀಸ್ ಆಲ್ಸೋ. ಈ ತರ ಇಂಪ್ಯೂನಿಟಿ ಏನಂದ್ರೆ, United Nations bodies, international law, ICJ, ಈ ತರ ಎಲ್ಲ ಆಗಿರೋ ಆರ್ಗನೈಸೇಷನ್ಸು ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಟ್ ಮಾಡೋದಿಕ್ಕೆ ಇದ್ ಇವ್ರನ್ನ ಸ್ಟಾಪ್ ಮಾಡಕ್ ಆಗ್ತಾ ಇಲ್ಲ. ಯಾಕೆ ಅಂದ್ರೆ ಇಸ್ರೇಲಿಗೆ ಬರ್ತಾ ಇರೋ ಸಪೋರ್ಟು ಈ ತರ ಪಾರ್ಟ್ನರ್ಶಿಪ್ಸ್ ಇಂದ, ಎಕನಾಮಿಕ್ ಟೈಸ್ ಇಂದ, ಟ್ರೇಡ್ ರಿಲೇಷನ್ಸ್ ಇಂದ, US ಇಂದ ಬರ್ತಾ ಇರೋ ಬಿಲಿಯನ್ಸ್ ಆಫ್ ಡಾಲರ್ಸ್ ಇಂದ. ನಮ್ಮ ಅಕಾಡೆಮಿಕ್ ಇನ್ಸ್ಟಿಟ್ಯೂಷನ್ಸ್ ಈ ಜೆನೋಸೈಡ್ ಅಲ್ಲಿ ಕಂಪ್ಲಿಸಿಟ್ ಆಗ್ತಾ ಇದೆ ಅಂತ ನಮಗೂ ಗೊತ್ತಿರ್ಬೇಕು ಅಂಡ್ ನಾವ್ ನಿಲ್ಬೇಕು ಇಲ್ಲಿ ಅವ್ರ ವಿರುದ್ಧ. ನಾವು ನಿಲ್ಬೇಕು, ಅವ್ರ ವಿರುದ್ಧ ನಾವು ಜಗಳ ಆಡ್ಬೇಕು. ಯಾಕೆ ಈ ತರ IISc, IIIT, IIM ಮತ್ತೆ ನಿಯಾಸ್ ಇದೆಲ್ಲ ಪ್ರೆಸ್ಟೀಜಿಯಸ್ ಇನ್ಸ್ಟಿಟ್ಯೂಷನ್ಸ್ ಅಂತ ಅಂತ ಇರ್ತೀವಿ. ಏನ್ ಪ್ರಯೋಜನ? ಇಷ್ಟೆಲ್ಲ ಡಿಗ್ರಿ ಎಲ್ಲ ಓದ್ಬಿಟ್ಟು ಪ್ರೊಫೆಸರ್ ಆಗ್ಬಿಟ್ಟು ಏನ್ ಪ್ರಯೋಜನ? ಈ ತರ ಮಾನವತೆ ಒಂಚೂರು ಇಲ್ವಾ ಅವ್ರಿಗೆ ಅಂತ ನಾವ್ ಕೇಳ್ತಾ ಇದೀವಿ.
ಆದರೆ ಭಾರತ ಪ್ರಜಾಪ್ರಭುತ್ವದ ಆಶಯವನ್ನ ಮತ್ತು ಮನುಷ್ಯತ್ವದ ಮುಖ್ಯವಾಗಿ ಮನುಷ್ಯತ್ವ, ದೇಶಕ್ಕೆ ಬೇಕಾಗಿರುವಂಥದ್ದು ಮನುಷ್ಯತ್ವ ಬೇಕಾಗುತ್ತೆ. ಆ ಮನುಷ್ಯತ್ವವನ್ನೇ ಮರೆತು ಬಿಟ್ಟು ಈ ಜನಸೈಡ್ನಲ್ಲಿ ತೊಡಗಿರುವಂತಹ ವಾರ್ ಕ್ರಿಮಿನಲ್ ಅಂತ ಕರಿತಾ ಇದೀವಿ, ಇಸ್ರೇಲ್ ಜೊತೆಗೆ ಬಿಸಿನೆಸ್ ಸಮಿಟ್ ಮಾಡ್ತಾ ಇದ್ದಾರೆ. Indian Institute of Science, Indian Institute of Science ಎನ್ನುವುದೇ ಒಂದು ಜ್ಞಾನ ತಾಣವಾಗಿತ್ತು. ಅದು ಅನೇಕ ಜ್ಞಾನ ಶಾಖೆಗಳ ಕಲಿಕೆಯ ತಾಣವಾಗಿತ್ತು. ಅಲ್ಲಿ ವೈಜ್ಞಾನಿಕ ಮನೋಧರ್ಮವನ್ನು ಕಲಿತು ಒಳಿತನ್ನು ಮಾಡುವ ಮನುಷ್ಯ ಅನ್ನುವಂಥ ರೀತಿಯಲ್ಲಿ ಕಲಿಕೆ ಆಗ್ಬೇಕಾದಂಥ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನಲ್ಲಿ ಈ ರೀತಿ ವಾರ್ ಕ್ರಿಮಿನಲ್ಸ್ಗಳ ಜೊತೆಗೆ ಹತ್ಯಾಕಾಂಡಗಳು ನಡೆಸ್ತಿರುವಂತಹ ಒಂದು ದೇಶದ ಜೊತೆ, ಅಪರಾಧೀಕರಣಗೊಂಡ ದೇಶದ ಜೊತೆಗೆ, ಕ್ರಿಮಿನಲೈಸ್ಡ್ ಕಂಟ್ರಿ ಜೊತೆಗೆ ಒಂದು ಸಮಿಟ್ ಮಾಡ್ತಿರೋದನ್ನು ನಾವು ವಿರೋಧಿಸಬೇಕಾಗತ್ತೆ. ಇದನ್ನು ನಾವು ಸ್ಟೇಟ್ ನಾವು ಕೇಳ್ಕೊಂತಿರೋದು ಏನಂತಂದ್ರೆ, ದಯವಿಟ್ಟು ಇದನ್ನ ರದ್ದುಪಡಿಸಿ, ಇದನ್ನು ಮುಂದುವರಿಸಬೇಡಿ, ಇದನ್ನು ಒಪ್ಪೋದಿಲ್ಲ, ಇದನ್ನು ನಾವು ವಿರೋಧಿಸ್ತೇವೆ. ಹೀಗಾಗಿ ಈ ರೀತಿಯ ಸಮಿಟ್ಗಳನ್ನ ನಾವು ತಿರಸ್ಕರಿಸ್ತೇವೆ ಅಂತ ನಾನು ಪ್ರಜಾಪ್ರಭುತ್ವವಾದಿಯಾಗಿ ನಾನು ಈ ಮೂಲಕ ಹೇಳಕ್ ಬಯಸ್ತಾ ಇದ್ದೀನಿ. ಮತ್ತು ಇದರಿಂದ ನಾವು ಸಾಧಿಸಬೇಕಾಗಿದ್ದೇನೂ ಇಲ್ಲ, ಆದರೆ ಕಳ್ಕೊಂಡಿದ್ದು ಬಹಳ. ಅತಿಯಾದ ಜನತೆ ನಮ್ಮಲ್ಲಿ ನಂಬಿಕೆ ಇಟ್ಟಿದ್ರಲ್ಲ, ಓ ಈ ದೇಶದಲ್ಲಿರುವಂತಹ ಆಡಳಿತ ನಡೆಸ್ತಿರುವಂಥವ್ರು ಮನುಷ್ಯತ್ವದ ಪರವಾಗಿರ್ತಾರೆ, ಮಾನವೀಯತೆಯ ಪರವಾಗಿರ್ತಾರೆ ಅಂತ ನಂಬಿಕೆ ಇಟ್ಟಿದ್ರಲ್ಲ, ಅವ್ರ ನಂಬಿಕೆಗೂ ಕೂಡ ನಾವು ಧಕ್ಕೆ ಉಂಟು ಮಾಡ್ತಾ ಇದ್ದೀವಿ, ವಿಶ್ವಾಸಾರ್ಹತೆ ಸಹ ನಾವು ಕಳ್ಕೊಂತ ಇದ್ದೀವಿ. ಮತ್ತು ಮುಖ್ಯವಾಗಿ ಮೊನ್ನೆ ಸೆಪ್ಟೆಂಬರ್ 15ರಂದು ಏನು ಮಾನವ ಸರಪಳಿ ಮಾಡಿದ್ರು, ಪ್ರಜಾಪ್ರಭುತ್ವ ಉಳಿಸಿ, ಜಾಗತಿಕ ಪ್ರಜಾಪ್ರಭುತ್ವ ಉಳಿಸಿ ಮಾನವ ಸರಪಳಿ ಮಾಡಿದ್ರು. ಆ ಸರಪಳಿಗೆ ಒಂದು ವ್ಯಂಗ್ಯದಂತೆ ಇದು ಕಾಣ್ತಾ ಇದೆ. ಅದಕ್ಕೆ ಅದನ್ನೇ ಈ ಸರ್ಕಾರವೇ ಮಾಡಿದಂತಹ ಸರ್ಕಾರ ಪ್ರಾಯೋಜಿತ ಮಾನವ ಸರಪಳಿಯನ್ನೇ ತಿರಸ್ಕರಿಸುವ ರೀತಿಯಲ್ಲಿ ನಾಳೆ ಇಸ್ರೇಲ್ ಜೊತೆಗೆ ಭಾರತ ದೇಶ ಸಮಿಟ್ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಮಾನವ ಸರಪಳಿಯ ಅರ್ಥವೇನು? ಆ ಪ್ರಜಾಪ್ರಭುತ್ವ ಉಳಿಸಿ ಅಂತ ಸರ್ಕಾರವೇ ಪ್ರಾಯೋಜಿತ ಆ ಕಾರ್ಯಕ್ರಮಕ್ಕೆ ಯಾವುದೇ ಅರ್ಥ ಉಳಿದಿಲ್ಲ ಅಂತ ನಾವು ಹೇಳ್ಬೇಕಾಗತ್ತೆ. ಒಬ್ಬ ವಾರ್ ಕ್ರಿಮಿನಲ್ ಜೊತೆಗೆ, ಒಬ್ಬ ಸರ್ವಾಧಿಕಾರಿ ದೇಶದ ಜೊತೆಗೆ, ಅಪರಾಧೀಕರಣಗೊಂಡಂತ ದೇಶದ ಜೊತೆಗೆ ನೀವು ಬಿಸಿನೆಸ್ ಸಮಿಟ್ ಮಾಡ್ತಾ ಇದ್ದೀರಾ, ಅದು ನಮ್ಮ ನೆಲದಲ್ಲಿ, ಅದು ವಿಜ್ಞಾನ ಕೇಂದ್ರದಲ್ಲಿ ನೀವು ಮಾಡ್ತಾ ಇದ್ದೀರಾ ಅಂತಂದ್ರೆ ಅದನ್ನ ವಿರೋಧಿಸ್ತೇವೆ. ಮತ್ತು ಅದನ್ನ ನಾವು ಬೆಂಗಳೂರಿನ ಪ್ರತಿಷ್ಠಿತ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನ ಟಾಟಾ ಆಡಿಟೋರಿಯಂ ಅಲ್ಲಿ ನಡೀತಾ ಇದೆ, ಬೆಳಿಗ್ಗೆ 11 ಗಂಟೆಗೆ ಅಂತ ನಾವು ಓದ್ತಾ ಇದ್ದೀವಿ. ಇದರಲ್ಲಿ ಭಾಗವಹಿಸ್ತೋರವ್ರ ಪಟ್ಟಿಗಳು ನೋಡಿದ್ರೆ ಬೈಲ್ಯಾಟ್ರಲ್ ಟ್ರೇಡ್ ಅಂತ ಹೇಳ್ಬಿಟ್ಟು ಪ್ರೊಫೆಸರ್ ರವಿ ಅಯ್ಯರ್ ಅಂತೆ, ಪ್ರೊಫೆಸರ್ ರವಿ ಅಯ್ಯರು, ಸತೀಶ್ ಮಾಧವನ್ನು, ಆಮೇಲೆ ಡಾಕ್ಟರ್ ಅನ್ಶುಮನ್ ಬೆಹ್ರಾ, ಡಾಕ್ಟರ್ ಪ್ರದೀಪ್ತಿಯ ಬಿಸ್ವಾಸು, ಜೋಸೆಫ್ ಅಬ್ರಹಾಂ, ಮೋಸೆ ಪೋರಾಟ್, ಮೋಸ್ಟ್ಲಿ ಅವರು ಇಸ್ರೇಲ್ ಕಡೆಯಿಂದ ಬಂದಿರಬೇಕು ಅವರೆಲ್ಲ, Ajay Nanavati, colonel VS Velan retired, ಇನ್ನೂ ಹೆಸರುಗಳಿದ್ದಾವೆ, professor S Sadagopan, Avinash Shashi Sabharwal, lieutenant general PS Anantharamanarayanan, ಈ ತರಹದ ಉನ್ನತ ಹುದ್ದೆಯಲ್ಲಿರುವಂಥವ್ರು, ರಿಟೈರ್ಡ್ ಕರ್ನಲ್, ರಿಟೈರ್ಡ್ ಸೇನೆಯ ಅಧಿಕಾರಿಗಳೆಲ್ಲ ಭಾಗವಹಿಸ್ತಾ ಇದ್ದಾರೆ. ಇದು ಬಹಳ ದುರಂತ ಅಂತ ಹೇಳ್ಬೇಕಾಗುತ್ತೆ. ಯುದ್ಧ ಹತ್ಯಾಕಾಂಡ ನಡೆಸ್ತಿರುವಂಥ ಒಂದು ದೇಶ ಕರಿತಾ ಇದೀವಿ, ಆ ದೇಶಕ್ಕೆ ನಾವು ಶಸ್ತ್ರಾಸ್ತ್ರ ಪೂರೈಸ್ತಿದೀವಿ ಅನ್ನೋದು ನಿಜವಾದ್ರೆ ನಾವು ಸಹ ನೇರವಾಗಿ ಪ್ಯಾಲೆಸ್ತೀನರ ಕೊಲೆಯಲ್ಲಿ ಭಾಗಿದಾರರು ಅಂತ ಹೇಳ್ಬೇಕಾಗುತ್ತೆ. ಇದು ಪರೋಕ್ಷವಾಗಿ ನೇರವಾಗಿ ನಾವು ಪ್ರಶ್ನೆನೇ ಬರೋದಿಲ್ಲ. ಹಿಟ್ಲರ್ನ ನರಮೇಧದ ಸಂದರ್ಭದಲ್ಲಿ ಅದೇ ರೀತಿಯ ಚರ್ಚೆಗಳು ಬಂದವು. ಒಂದು ಊಟದ ಟೇಬಲ್ ಮುಂದೆ 9 ಜನ ನಾಜಿಗಳ ಜೊತೆಗೆ ಒಬ್ಬ ನಾಜಿ ಅಲ್ಲದವನು ಊಟಕ್ಕೆ ಕುತ್ಕೊಂಡಂತಂದ್ರೆ ಅವನು ಸಹ ನಾಜಿ ಅಂತ ಪರಿಗಣಿಸ್ತಾನೆ ಅನ್ನುವಂತಹದ್ದನ್ನ ನಾವು ಹೇಳ್ತಾ ಇದ್ವಿ. ಅಂದ್ರೆ 9 ನಾಜಿ ಜೊತೆಗೆ ನೀನು ಒಬ್ಬನು ಕುತ್ಕೊಂಡಿದ್ರೆ, ನಾಜಿ ಅಲ್ಲದವ್ರು ಕುತ್ಕೊಂಡ್ರು ಸಹ you also Nazi ಅಂತ ಏನೋ ಕರಿತಾ ಇದ್ವಿ. ಅದೇ ರೀತಿ ನರಮೇಧ ಮಾಡ್ತಿರುವಂತಹ ದೇಶಕ್ಕೆ ಆ ನರಮೇಧಕ್ಕೆ ಬೇಕಾದಂಥ ಶಸ್ತ್ರಾಸ್ತ್ರಗಳನ್ನು ಪೂರೈಸ್ತಿದ್ದೀರ ಅನ್ನೋದು ನಿಜ ಆದ್ರೆ ನೀವು ಸಹ ಆ ನರಮೇಧದ ಭಾಗಿದಾರರು, ನೀವು ಸಹ ಪ್ಯಾಲೆಸ್ತೈನ್ ಮೇಲೆ ನಡೆಸ್ತಿರುವಂಥ ಹತ್ಯಾಕಾಂಡಕ್ಕೆ ನೇರ ಹೊಣೆಗಾರರಾಗ್ತೀರ ಅಂತ ನಾವು ನಮ್ಮ ದೇಶಕ್ಕೆ ನಾವು ಹೇಳ್ಕೋಬೇಕಾಗುತ್ತೆ. ಇಲ್ಲ, ಸಿದ್ದರಾಮಯ್ಯನವರು ಅಧಿಕಾರ ವಹಿಸ್ಕೊಂಡು ಎರಡನೇ ಸಂದರ್ಭದಲ್ಲಿ ಅವ್ರು ಬಹಳ ಮುಖ್ಯವಾಗಿ ಮಾತು ಹೇಳಿದ್ರೆ, ನನ್ನ ರಾಜ್ಯದಲ್ಲಿ ನಾನು ಆಡಳಿತ ನಡೆಸುವ ಸಂದರ್ಭದಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಮುಕ್ತ ಅವಕಾಶ ಕೊಡ್ತೇನೆ ಅಂತ ಹೇಳಿದ್ರು ಅವರು. ಅದೆಲ್ಲ ಕಡೆ ರೆಕಾರ್ಡ್ ಆಗಿದೆ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ. ಯಾಕಂದ್ರೆ ಹಿಂದೆ ಬಿಜೆಪಿ ಸಂದರ್ಭದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಹತ್ತಿಕ್ಕಲಾಗಿದ್ದು ಅಂದ್ರೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಹತ್ತಿಕ್ಕಲಾಗಿತ್ತು. ನನ್ನ ರಾಜ್ಯದ ನಾನು ಆಡಳಿತ ನಡೆಸುವಾಗ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಮುಕ್ತ ಅವಕಾಶ ಇರುತ್ತೆ, ಯಾವುದೇ ಸಂದರ್ಭದಲ್ಲಿ ಅದನ್ನು ದಮನ ಮಾಡೋದಿಲ್ಲ ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಆದ್ರೆ ಅವರೇ ಸರ್ಕಾರವೇ ನಾವು ಪ್ಯಾಲೆಸ್ತೈನ್ ಪರವಾಗಿ ಪ್ರತಿಭಟನೆ ಮಾಡಿದ್ರೆ ನಾವು ಪ್ರತಿಭಟನೆಗೆ ಅವಕಾಶ ಕೊಡಲಿಲ್ಲ, ನೀವೇನೇ ಮಾಡಿ ಆದ್ರೆ ಪ್ಯಾಲೆಸ್ತೈನ್ ಪರವಾಗಿ ಪ್ರತಿಭಟನೆ ಮಾಡಬೇಡಿ ಅಂತ ಹೇಳುವಂತ ಹಂತಕ್ಕೆ ತಲುಪಿದೆ. ಮತ್ತು ಪ್ರತಿಭಟನೆ ಶಾಂತಿಯುತವಾಗಿ ಪ್ರಜಾಪ್ರಭುತ್ವವಾದಿಯಾಗಿ ಪ್ರತಿಭಟನೆ ಮಾಡ್ತಿರೋರ್ ಮೇಲೆ ಕೇಸುಗಳು ಹಾಕಲಾಗಿದೆ. ಅವ್ರು ಇವತ್ತಿಗೂ ಅವರು ಆ ಕೋರ್ಟಿಗೆ ಅಲಿತಾ ಇದ್ದಾರೆ ವಿಚಾರಣೆಗೋಸ್ಕರ. ಇಂತಹ ಸಂದರ್ಭದಲ್ಲಿ ಬಿ.ಎಸ್. ಸಿದ್ದರಾಮಯ್ಯನವ್ರನ್ನ ಕೇಳ್ಬೇಕಾಗತ್ತೆ, ಮುಖ್ಯಮಂತ್ರಿಗಳೇ ನೀವೇ ಹೇಳಿದ್ರೆ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಮುಕ್ತ ಅವಕಾಶ ಕೊಡ್ತೀನಿ ಅಂತ ಹೇಳಿದ್ರಿ, ಆದ್ರೆ ಪ್ಯಾಲೆಸ್ತೈನ್ ಪರ ಒಂದು ದಾಳಿಗೆ ಒಳಗಾದಂಥ, ನರಮೇಧಕ್ಕೆ ಒಳಗಾದಂಥ, ಶೋಷಣೆಗೆ ಒಳಗಾದಂಥ ಒಂದು ದೇಶದ ಪರವಾಗಿ ನಾವು ಶಾಂತಿಯುತವಾಗಿ ಸಮರ್ಥನೆ ಮಾಡ್ಕೊಂಡು ಪ್ರತಿಭಟನೆ ಮಾಡಿದ್ರೆ ನೀವು ಬಂಧಿಸ್ತಾ ಇದ್ದೀರಾ, ಅವಕಾಶ ಕೊಡ್ತೀರಾ ಅಂತಂದಾಗ ನಿಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯ ಕೊಡ್ತೀವಿ ಎನ್ನುವ ಮಾತಿಗೆ ಯಾವ ಬೆಲೆ ಉಳಿದಿಲ್ಲ ಅಂತ ಆಗ್ಲೇ ಗೊತ್ತಾಗಿ ಹೋಗಿದೆ.
ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಲ್ಲಿ ಇಂಡೋ Israel Business Summit ಒಂದು ನಡೆಯಲಿದೆ. ಇದು ನಿಜವಾಗ್ಲೂ ಖಂಡನೀಯ. ಯಾಕೆಂದರೆ ನಾವೆಲ್ಲರೂ ನೋಡ್ತಿರೋ ಹಾಗೆ ಇಸ್ರೇಲ್ ಬಂದ್ಬಿಟ್ಟು ಒಂದು ಜೆನೋಸೈಡ್ ಅನ್ನ ಕೈಗೊಂಡಿದೆ. ಅಂಕಿಅಂಶಗಳ ಪ್ರಕಾರ ಈಗ ಆಲ್ರೆಡಿ 41,000 ಪ್ಯಾಲೆಸ್ಟೀನಿಯನ್ಸ್ಗೂ ಹೆಚ್ಚು ಸತ್ತಿದ್ದಾರೆ. ಪ್ಯಾಲೆಸ್ಟೈನ್ ಗಾಜಾನಲ್ಲಿರೋ ಪ್ರತಿಯೊಂದು ಯೂನಿವರ್ಸಿಟಿನೂ ಅವ್ರು ನಾಶ ಮಾಡಿದ್ದಾರೆ. ಅಲ್ಲಿ 96% ಜನಕ್ಕೆ ಆಹಾರ ಇಲ್ಲ, ಮಕ್ಕಳನ್ನ ಕೊಲ್ತಾ ಇದ್ದಾರೆ. ಮತ್ತು ಯುನೈಟೆಡ್ ನೇಷನ್ ಜನರಲ್ ಅಸೆಂಬ್ಲಿ ಸಹ ಮೆಜಾರಿಟಿ ವೋಟಲ್ಲಿ ಇಸ್ರೇಲ್ ಮೇಲೆ ಸ್ಯಾಂಕ್ಷನ್ಸ್ ಹಾಕಬೇಕು ಅಂತ ಹೇಳ್ತಿದ್ದಾರೆ. ಸೊ ಯುನೈಟೆಡ್ ನೇಷನ್ಸ್ ಆ ಥರ ಹೇಳ್ತಿರ್ಬೇಕಾದ್ರೆ ನಾವು ಅವ್ರ ಜೊತೆ ಕೈ ಜೋಡಿಸ್ಕೊಂಡು ಬಿಸ್ನೆಸ್ ಸಮಿಟ್ ಮಾಡಿ, ಅದರಲ್ಲೂ ಡಿಫೆನ್ಸು ಸೈಬರ್ ಸೆಕ್ಯೂರಿಟಿ ಎಲ್ಲ ಮಾಡ್ತಿದ್ರೆ ನಿಜವಾಗ್ಲೂ ಖಂಡನೀಯ. ಮತ್ತೆ ನಾವು ಅವ್ರ ಜೊತೆ ಡಿಫೆನ್ಸು ಸೈಬರ್ ಸೆಕ್ಯೂರಿಟಿಲಿ ಕೊಲಾಬ್ರೇಟ್ ಮಾಡಿದ್ರೆ ನಾವು ಪ್ಯಾಲೆಸ್ಟೀನಿಯನ್ ಮೇಲೆ ಅಕ್ರಮವಾಗಿ ನಡೀತಿರೋ ಈ ಜನೋಸೈಡಲ್ಲಿ ನಾವು ಪಾಲ್ಗೊಂಡಂಗೆ ಆಗುತ್ತೆ. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಂತಹ ಒಂದು ಸಾರ್ವಜನಿಕ ಸೈನ್ಸ್ ಇನ್ಸ್ಟಿಟ್ಯೂಷನ್ಗಳು ನಮ್ಮ ಸಂವಿಧಾನದ ಮೌಲ್ಯಗಳನ್ನ ಎತ್ತಿಡಿಬೇಕು. ಸಂವಿಧಾನದ ಮೌಲ್ಯಗಳಲ್ಲಿ ನಾವು ಎಲ್ಲರ ಜೊತೆ ಒಂದು ಹಾರ್ಮೋನಿ ಮೇಂಟೈನ್ ಮಾಡಬೇಕು ಅಂತಿದೆ. ಮತ್ತೆ ನಾವು ಸಹ ಬೇರೆ ಇತರ ನೋಡಿ, ನಾವೇ ಒಂದು ಬ್ರಿಟಿಷ್ ಅವರಿಂದ ಸ್ವಾತಂತ್ರ್ಯ ತಗೊಂಡು ಬಂದಿರೋ ಅಂಥ ದೇಶ. ಸೊ ಆ ಥರ ಒಂದು ದೇಶದ ಇತಿಹಾಸ ಇಟ್ಕೊಂಡು ಇಸ್ರೇಲ್ ಬಂದ್ಬಿಟ್ಟು ಪ್ಯಾಲೆಸ್ಟೈನ್ನ ಕಾಲನೈಸ್ ಮಾಡಿರೋಂಥ ದೇಶ. ನಾವು ಪ್ಯಾಲೆಸ್ಟೈನ್ ಜೊತೆ ಸಾಲಿಡಾರಿಟಿ ತೋರಿಸ್ಬೇಕು. ಇನ್ಫ್ಯಾಕ್ಟ್ ಒಕ್ಕೂಟ ಸರ್ಕಾರ ಸಹ, ಕೇಂದ್ರ ಸರ್ಕಾರ ಸಹ ಹೇಳಿದೆ ನಾವು ಪ್ಯಾಲೆಸ್ಟೈನ್ ಜೊತೆ ಇದ್ದೀವಿ ಅಂತ, ಅವ್ರ ಜೊತೆ ಸಾಲಿಡಾರಿಟಿ ತೋರಿಸ್ಬೇಕಾಗಿದೆ. ಆ ಒಂದು ಸಮಯದಲ್ಲಿ ಜಗತ್ತಾದ್ಯಂತ ಇಸ್ರೇಲ್ ಮೇಲೆ ಸ್ಯಾಂಕ್ಷನ್ಸ್ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ನಾವು ಅವ್ರ ಜೊತೆ ಸೇರ್ಕೊಂಡು ಈ ರೀತಿ ಮಾಡೋದು ನಿಜವಾಗ್ಲೂ ಖಂಡನೀಯ. ISC ಅವರು ಈ ಒಂದು ಸಮಿಟ್ನ ಕ್ಯಾನ್ಸಲ್ ಮಾಡಿದ್ರೆ ತುಂಬಾ ಉತ್ತಮ ಅಂತ ಅನ್ಸುತ್ತೆ.